ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ರುಚಿಕರವಾದಂಥ ಒಂದು ಸಾಬು ಅಕ್ಕಿಯಿಂದ ಸಂಡಿಗೆ ಮಾಡೋದು ತೋರಿಸ್ತೀನಿ. ಅಂಬ್ಲಿ ಸಂಡಿಗೆ ಮತ್ತು ಈರುಳ್ಳಿ ಸಂಡಿಗೆ ತೋರಿಸ್ತೀನಿ ನೋಡಿರಿ. ಒಂದು ಬೌಲು ಸಾಬು ಅಕ್ಕಿ, ಒಂದು ಬೌಲು ಊಟ ಮಾಡೋ ಅಕ್ಕಿ ತೊಗೊಂಡೇನಿ. ರೇಷನ್ ಅಕ್ಕಿ ತೊಗೊರಿ, ಮಸೂರಿ ಅಕ್ಕಿ ತೊಗೊರಿ, ಯಾವುದಾದ್ರೂ ಅಕ್ಕಿ ತೊಗೊರಿ. ಎರಡು ಅರ್ಧ ಸಮಭಾಗದಾಗ ಎರಡೂ ತೊಗೊಂಡೇನಿ. ಕೆ ಜಿ ಲೆಕ್ಕದಾಗ ಹೇಳಬೇಕು ಅಂದ್ರೆ ಅದು ಅರ್ಧ ಕೆ ಜಿ, ಅದು ಅರ್ಧ ಕೆ ಜಿ ತೊಗೊಂಡೇನಿ. ಸ್ವಚ್ಛಗೆ ಮೂರ್ನಾಲ್ಕು ಸಲ ತೊಳೆದು, ಡಸ್ಟ್ ಗಿಸ್ಟ್ ಎಲ್ಲ ಇರ್ತೈತಿ, ಕ್ಲೀನಾಗಿ ತೊಳೆದು ರಾತ್ರಿ ನೆನೆ ಇಡಬೇಕು. ಈಗ ಬೆಳಗ್ಗೆ ನೋಡಿರಿ, ರಾತ್ರಿ ನೆನೆ ಇಟ್ಟಿದ್ದೆ ತೊಳೆದು, ಎಷ್ಟು ಚಂದ ನೆಂದವು ನೋಡಿರಿ, ತೋರಿಸ್ತೇನೆ ನಿಮ್ಗೆ. ಅಕ್ಕಿ ಸಾಬು ಅಕ್ಕಿ, ಬರೀ ಅಕ್ಕಿಲೇನು ಮಾಡ್ತಾರೆ, ಬರೀ ಸಾಬು ಅಕ್ಕಿಲೇನು ಮಾಡ್ತಾರೆ. ನಾನು ಈ ಥರ ಮಾಡೋನು ಅಂತ ಟ್ರೈ ಮಾಡೇನಿ, ಸೂಪರಾಗಿ ಬಂದವು. ಇವನೀಗ ನೈಸಾಗಿ ಪೇಸ್ಟ್ ಮಾಡ್ಕೊಳೋಣ, ನೈಸಾಗಿ ಗ್ರೈಂಡ್ ಮಾಡ್ಕೊಳೋಣ. ಭಾಳ ನೈಸ್ ಆಗ್ಬೇಕು ಹಿಟ್ಟು. ನೋಡಿರಿ, ನಾನೀಗ ಅಂಬ್ಲಿ ಸಂಡಿಗೆವು ಕರೆದು ತೋರ್ಸೇನಿ. ಅಂಬ್ಲಿ ಸಂಡಿಗೆ ಮಾಡೋದು ಹಿಂದೆ ವಿಡಿಯೋ ಹಾಕೇನಿ, ನಾ ಕರೆದು ತೋರಿಸಿದ್ದಿಲ್ಲ, ಅದಕ್ಕೆ ಈ ವಿಡಿಯೋದಾಗ ಅವನ್ನೂ ಕರೆದು ತೋರ್ಸೇನಿ. ಇದ್ರ ಜೊತೆಗೆ ಇವತ್ತು ಮಾತ್ರ ನಾನು ಈರುಳ್ಳಿ ಸಂಡಿಗೆ ಮಾಡೋದನ್ನು ತೋರ್ಸೇನಿ. ಏನು ಟೇಸ್ಟಿಯಾಗಿ ಬಂದಾವಂತೀರಿ ನೀವು, ಸೂಪರಾಗಿ ಬಂದವು, ತಿಂದಷ್ಟು ಬೇಕು ಅನ್ನಿಸ್ತತೆ, ಅಷ್ಟೊಂದು ಟೇಸ್ಟಾಗಿ ಬಂದವು. ನೈಸ್ ಪೇಸ್ಟ್ ಮಾಡ್ಕೊಳೋಣ ಈಗ. ನೋಡಿರಿ, ಪಾತ್ರೆಗೆ ಹಾಕೋತೇನೆ. ಎರಡು ಟ್ರಿಪ್ನಾಗ ನೈಸ್ ಪೇಸ್ಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ನೀರು ಹಾಕೋನು. ನೀರು ಎಲ್ಲಿವರೆಗೆ ಹಾಕಂದ್ರೆ ಅಳತಿ ಪ್ರಮಾಣ ನಾ ಏನು ಹೇಳಲ್ಲಿಲ್ಲೇ. ಹೆಂಗೆ ಹಾಕಬೇಕು ನೀರು ಇದಕ್ಕೆ ಮಿಕ್ಸ್ ಮಾಡಬೇಕು ಅಂತಂದ್ರೆ ಹಿಟ್ಟಿಗೆ ಈ ದೋಸೆ ಮಾಡೋಕೆ ಹಾಕಿರ್ತೀವಲ್ಲ, ಮಸಾಲೆ ದೋಸೆ ಮಾಡೋಕೆ ಹಾಕಿರ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ನೀರು ಆರ್ಸಕ್ಕೆ ಇಲ್ಲಿ ತೋರ್ಸಾಕತ್ತೇನೆ ನೋಡಿರಿ. ಈ ಥರ ಕನ್ಸಿಸ್ಟೆನ್ಸಿ ಬಂದ್ರೆ ಸಾಕು. ಇಷ್ಟಾಗಿಂದ ಇದನ್ನು ಗ್ಯಾಸ್ ಮ್ಯಾಗಿಡಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಗ್ಯಾಸ್ ಮ್ಯಾಗಿಟ್ಟು ತಿರ್ಗಿಸ್ತಾ ಬರಬೇಕು. ಅದು ಕುದಿ ಹತ್ತವರೆಗೇನು ತಿರ್ಗಿಸ್ತಾ ಇರಬೇಕು. ಕೈ ಬಿಟ್ಟು ಗಂಟಕತಿ. ಈಗ ಉರಿ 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 ಬಿಸಿಲೈತಿ. ಇಂಥ ಬಿಸಿಲ್ನಾಗ ಹಪ್ಪಳ, ಸಂಡಿಗೆ, ಮಜ್ಜಿಗೆ, ಮೆಣಸಿನ್ಕಾಯಿ ಎಲ್ಲನೂ ಮಾಡ್ಕೋಬೇಕು. ಎಲ್ಲರೂ ಮಾಡ್ತಾಯಿದ್ದಾರೆ ಈಗ. ನಾನು ಕೂಡ ಒಂದೊಂದಾಗಿ ಮಾಡ್ತೀನಿ ನೋಡಿರಿ. ಕೈ ಬಿಡ್ದಂಗೆ ಕೈ ಆಡಿಸ್ತಾ ಇರಬೇಕು. ಯಾರು ಹೊಸಬ್ರು ನನಗೂ ಸಂಡಿಗೆ ಮಾಡೋಕೆ ಕಲಿಬೇಕು ಅನ್ನೋರು ಬಿಗ್ನರ್ಸಿಗೆ ಸರಳ ವಿಧಾನದಾಗ ತೋರ್ಸಕತ್ತೇನಿ. ಈ ಮೆಥಡ್ನಾಗ ಮಾಡ್ಕೊರಿ, ಈಸಿಯಾಗಿ ಮಾಡ್ಬೋದು, ಕಷ್ಟದ ಕೆಲಸ ಇಲ್ಲ ನೋಡಿರಿ. ತಿರ್ಗಿಸಿ ತಿರ್ಗಿಸಿ ಬಲಗೈ ನೋಸಕತ್ತು, ಎಡಗೈಲೇ ತಿರ್ಗಿಸಕತ್ತಾನ ಸ್ವಲ್ಪ ಹೊತ್ತು. ಕೈ ಬಿಡ್ದಂಗೆ ತಿರ್ಗಿಸ್ಬೇಕು, ಇಲ್ಲ ಗಂಟಕತ್ತಲ್ಲ ಅದಕ್ಕೆ.
ಗಟ್ಟಿ ಆಗ್ತಾ ಬರ್ತೈತಿ ಹಿಟ್ಟೀಗ ನೋಡ್ರಿ. ಈ ಗಟ್ಟಿ ಆದಾಗ ಈರುಳ್ಳಿ ಹಾಕ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಎರಡನ್ನೂ ಹಾಕಿ ಚೆಂದಾಗಿ ತಿರುಗಿಸಿ ಮಿಕ್ಸ್ ಮಾಡಿ ಮೇಲೆ ಪ್ಲೇಟ್ ಮುಚ್ಚಿ ಒಂದು ಕಾಲು ಗಂಟೆ ಸಣ್ಣ ಉರಿಯೊಳಗೆ ಬೇಯಕ್ಕೆ ಬಿಡಬೇಕು. ಈರುಳ್ಳಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತೆ ರೀ ಈರುಳ್ಳಿ. ಹಾಕಿ ನೋಡ್ರಿ, ಏನಿಲ್ಲ, ಹಿಟ್ಟು ಗಟ್ಟಿಯಾದಿಂದ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣ ಕೆಚ್ಚಿ ಹಾಕಿ ಚಲೋ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಒಂದು ಕಾಲು ಗಂಟೆ ಸಣ್ಣ ಉರಿಯೊಳಗೆ ಬೇಯಿಸ್ಬಿಟ್ರೆ ರೆಡಿ ಆಕತ್ ನೋಡ್ರಿ ನಮ್ಮದು.
ಏನದು ಸಂಡಿಗೆ ಮಾಡ್ಕೊಂಬಂದೇನಲ್ವ ಕರ್ದು ಅಷ್ಟ ಉರಿತು ಇಡ ಮಟ್ಟ ಅಷ್ಟ ಮಾಡೋದಿಲ್ಲ ಇಡ ಮಟ್ಟ
ಒಂದು ಸ್ವಲ್ಪ ಹಿಂದೆ ಮುಂದಾಗೈತಿ, ಸಾರಿ, ಅಡ್ಜಸ್ಟ್ ಮಾಡ್ಕೊರಿ ಎಡಿಟ್ ಮಾಡೋ ಮುಂದೆ.
ಬಂದ್ ಮಾಡಿ ಅದೇನು ಬೇಡ ಈಗ.
ನೋಡಾತನ್ ತಡಿ, ಏನು ಬರಾಕತ್ತ
ಹ್ಞೂ
ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು.
ಉಪ್ಪು ಹಾಕಿದಕ್ಕ
ನೋಡಾಕತ್ತಲ್ಲ, ಏನು ಬಂದೈತಿ ಏನಿಲ್ಲ.
ಉಪ್ಪು ತಗೋ.
ನೋಡಿರಿ, ಸಣ್ಣ ಉರಿಯೊಳಗೆ ಒಂದು ಕಾಲು ಗಂಟೆ ಬಿಟ್ಟರೆ ಸಾಕು, ಬೆಂದು ಬಿಡ್ತೈತಿ. ಹೆಂಗೆ ಬೆಂದೈತಂತ ಗೊತ್ತಾಗಕ್ಕೆ ನೋಡ್ರಿ, ನೈಸಾಗಿ ಕಾಣಿಸ್ತೈತಿ ಮತ್ತು ಸಿಲ್ಕಿ ಸಿಲ್ಕಿ ಆಗಿರ್ತೈತಿ, ಶೈನಿ ಶೈನಿಯಾಗಿ ಕಲರ್ ಚೇಂಜ್ ಆಕತಿ. ಇಷ್ಟಾಗಿಂದ ಇದನ್ನ ಕಾಲು ಗಂಟೆ ಸೈಡಿಗೆ ಇಟ್ಬಿಡ್ಬೇಕು, ಆರಾಕೆ ಇಡಬೇಕು. ಆರಾಕೆ ಇಟ್ಟಿಂದ ಈ ಥರ ಒಂದು ಪಾತ್ರೆ ಒಳಗೆ ಹಾಕೊಂಬಂದು ಬಿಸ್ಲಾಗ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಇಡಬೇಕು. ನೀರೊಳಗೆ ಕೈ ಅದ್ದದ್ದಿ ಇದು ಸ್ವಲ್ಪ ಬಿಸಿ ಇರಬೇಕು, ಭಾಳ ತಣ್ಣಗಾಗಬಾರ್ದು, ಭಾಳ ಸುಡೋದಿರಬಾರ್ದು. ಆ ಟೈಮ್ನಾಗ ಈ ಥರ ಸಂಡ್ಗೆ ಇಡ್ಬೇಕು ನೋಡ್ರಿ. ಏನು ಸೂಪರಾಗಿ ಬಂದಾವಂತೀರಿ. ಸಾಯಂಕಾಲ ಟೀ ಜೊತೆಗೆ ಯಾರ ಗೆಸ್ಟ್ ಬಂದಾಗ ಹಬ್ಬ ಹುಣ್ಣಿಗೆ ಸಿಹಿ ಊಟದ ಜೊತೆಗೆ ಕರ್ದು ತಿನ್ಬೋದು ನೋಡ್ರಿ. ಇವೆಲ್ಲನೂ ಇಟ್ಟಿದ್ದು ತೋರ್ಸಾಕತ್ತ ನಿಮ್ಗೆ. ಎರಡು ದಿನ ಬೇಕು ಇವನ್ನ ಒಣಗಾಕ. ಅಂಬ್ಲಿ ಸಂಡಿಗೆ ಆದ್ರೆ ಬೆಳಗ್ಗೆ ಇಟ್ಟರೆ ಸಾಯಂಕಾಲ ಟೀ ಜೊತೆಗೆ ಕರಿಯಕ್ಕೆ ಬರ್ತಾವು. ಆದ್ರೆ ಇವು ಸ್ವಲ್ಪ ದಪ್ಪ ಇರ್ತಾವಲ್ಲ, ಗುಂಡ ಗುಂಡ, ಎರಡು ದಿನ ಬೇಕು. ಕ ಇಂಥ ಕ ಕಟ್ಟಗೆ ಬಿಸಿಲ್ನಾಗ ಎರಡು ದಿನಕ್ಕೆ ಚಲೋ ಗಳಗಳ ಅಂತ ಒಣಗಿ ಬಂದ್ಬಿಡ್ತಾವೆ. ನಿಮಗೆ ಕರೆದು ತೋರಿಸ್ತಾನೆ ಈಗ ಇವನ್ನ. ಹಂಗೆ ಇವು ಇಟ್ಟಿರ್ತಾವಲ್ಲ ಹಿಂಗೆ ಪಕ್ಳಿ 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 ಹೂವಿಂದು, ಗುಲಾಬಿ ಹೂವಿಂದು, ಮಲ್ಲಿಗೆ ಹೂವಿನ ಪಕ್ಳಿ ಬಂದಂಗೆ ಬಂದಿರ್ತಾವೆ ಒಣಗಿಂದ ಕರ್ದಿಂದ ನೋಡ್ರಿ ಅಂತೀಗ. ನೋಡ್ರಿ ಎಷ್ಟು ಸೂಪರಾಗಿ ಒಣಗ್ಯಾವು, ಗಳಗಳ ಅಂತಾವೆ ನೋಡ್ರಿ. ಇವನ್ ಕರ್ದು ತೋರಿಸ್ತಾನೆ ಈಗ. ನಾ ಹಿಂದಿನ ವಿಡಿಯೋದಾಗ ಅಂಬ್ಲಿ ಸಂಡಿಗೆ ಹಾಕಿದ್ದೆ, ಕರ್ದು ತೋರಿಸಿದ್ದಿಲ್ಲ. ಇದ್ರ ಜೊತೆಗೆ ಈಗ ಅವನು ಕರ್ದು ತೋರಿಸ್ತಾನೆ. ಎಷ್ಟು ದೊಡ್ಡ ಬೇಕಾವ, ಎಷ್ಟು ಚೆನ್ನಾಗಿ ಬರ್ತಾವೆ ನೋಡ್ರಿ. ಎಣ್ಣೆ ಕಾಯಕಿಟ್ಟೇನಿ, ಒಂದೊಂದು ಹಾಕಿ ಕರಿತೇನೆ ಈಗ.
ನಾ ಹಾಕಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ನೋಡಿರಿ, ನೋಡೋಕೆ ಎಷ್ಟು ಸಣ್ಣದಿರ್ತೈತಿ, ಕರ್ದ್ಕೊಳ್ಳೋದು ಡಬಲ್ ಆಕತಿ. ನೋಡಿರಿ ಎಷ್ಟು ಚೆನ್ನಾಗಿ ಕ ಅರಳಿ ಬರ್ತೈತಿ. ಒಂದು ಹತ್ತು ಹನ್ನೆರಡು ಪೀಸ್ ಕರ್ದು ತೋರ್ಸೇನೆ ನಿಮ್ಗೆ. ಆಮೇಲೆ ಈರುಳ್ಳಿ ಸಂಡ್ಗೆ ಕರಿತೇನೆ. ಮಲ್ಲಿಗೆ ಹೂವು ಅರಳ್ದಂಗೆ ಅರಳಿರ್ತಾವೆ ನೋಡ್ರಿ ಅವು. ಒಂದೊಂದು ಪೀಸ್ ಹಿಡಿದು ತೋರಿಸ್ತೇನೆ ನಿಮ್ಗೆ. ಮತ್ತು ಎಷ್ಟು ಕ್ರಿಸ್ಪಿ ಆಗ್ಯಾವು, ಎಷ್ಟು ಹಗುರಾಗ್ಯಾವ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ. ಈ ಬಿಸಿಲು ಇರೋರಾಗ ನೀವು ಕೂಡ ಸಂಡ್ಗೆ ಹಪ್ಪಳ ಮಾಡ್ಕೋರಿ. ಎಷ್ಟು ದೊಡ್ಡ ಆಗ್ತಾವೆ ನೋಡ್ರಿ. ಮಕ್ಳಿಗಂತೂ ತುಂಬ ಇಷ್ಟ ಆಕ್ಕಾವು ಇವು. ಸಾಬು ಅಕ್ಕಿ ಮಿಕ್ಸ್ ಮಾಡಿದ ಸಂಡ್ಗೆ. ನೀವು ಟ್ರೈ ಮಾಡಿರಿ, ಹೆಂಗೆ ಬಂದವು ಅಂತ ಕಮೆಂಟ್ನಾಗ ತಿಳಿಸ್ರಿ. ಮಾಡಿ ಒಂದೇ ದಿನದಾಗ ಒಣಗ್ತಾವು. ಇವತ್ತ ನೆನೆ ಹಾಕ್ರಿ, ನಾಳೆ ಮಾಡಿರಿ. ಸಾಯಂಕಾಲ ಟೀ ಜೊತೆಗೆ ಕರ್ಕೊಂಡು ತಿಂದು ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ಕಲಿಯೋದಕ್ಕಿಂತ ಮೊದಲು ಎಲ್ಲ ಕಷ್ಟ, ಕಲ್ತಿಂದ ಎಲ್ಲನೂ ಈಜಿ ರೀ. ಬರಂಗಿಲ್ಲ ಅಂತ ಸುಮ್ಮನೆ ಕುಂದ್ರಬಾರ್ದು, ಟ್ರೈ ಮಾಡಬೇಕು. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ಈಗ. ಏನು ಸೂಪರಾಗಿ ಬಂದವು ನೋಡ್ರಿ. ಭಾರಿ ಟೇಸ್ಟಿಯಾಗಿ ಬಂದವು ಈರುಳ್ಳಿ ಹಾಕಿದ್ದಕ್ಕೆ. ಇವು ಕೂಡ ಅಷ್ಟೇ ನೋಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.